ಸರ್ ಮುಂದೆ ಹೋಗು ಸರ್. ಆದರೆ ನೋಡಿ ಒಂದು ರೌಂಡ್ ಒಳಗಡೆ ಬನ್ನಿ ಈ ಕಡೆ
ಇದಾ ಈ ಬಾಳೆ ಇದು?
ಇದೆ ಸರ್, ಇದೇ ಜಾಗ, ಇದೇ ಜಾಗ.
ಹಾಂ, ಇದು ಫೆನ್ಸ್ ಆ ಬಾಳೆ ತನಕ, ಆ ಬಾಳೆ ತನಕ.
ಹ್ಞೂ ಹೌದು ಸರ್, ಇಲ್ಲೇದ. ಹಾಂ, ಇಲ್ಲಿಂದನೂ ಶುರು ಆಗುತ್ತೆ ಸರ್. ಅಲ್ಲಿ ಲಾಸ್ಟು ಮರ ಅಲ್ಲಿವರೆಗೂ ಬಿಡ್ತು ನೋಡಿ.
ಹಾಂ
ಈ ಬೇಲಿಯಿಂದ ಈ ಬೇಲಿವರೆಗಿದೆ.
ಹಾಂ ಹಾಂ, ಅಲ್ಲಿ ಫೆನ್ಸಿಂಗ್ ಹಾಕಿದ್ದಾರೆ.
ಹಾಂ, ಫೆನ್ಸನ್ ಹಾಕಿದ ಮಧ್ಯದಲ್ಲಿ ನೋಡಿ ಆ ಮರ, ಆ ಮರದಿಂದ ಈ ಮರ ಬಿಡ್ತು ಜಾಸ್ತಿ ಇದೆ ಸರ್.
ಹ್ಞೂ ಹ್ಞೂ ಹ್ಞೂ
ನೋಡಿ ಇಷ್ಟಿದೆ ಅಷ್ಟೇ ಬಿಡ್ತು. ಲ್ಯಾಂಡ್ ಏಕ ಇದೆ ಸರ್, ಅದು 3 ಎಕರೆ ಇದೆ.
ಹ್ಞೂ
ಇದು ಬಸ್ ಸ್ಟಾಪು ಸರ್. ಇದು ಕೇರಳ ಬಸ್ಸೆಲ್ಲ ಆಲ್ಮೋಸ್ಟ್ ಇಲ್ಲೇ ಸ್ಟಾಪ್ ಮಾಡ್ತಾರೆ, ಮತ್ತು ಕರ್ನಾಟಕ ಬಸ್ಗಳೆಲ್ಲ ಸ್ಟಾಪ್ ಆಗ್ತವೆ.
ಹ್ಞೂ.
ನಾಳೆ ದಿನ ಏನಾದರೂ ಫ್ಯೂಚರ್ಗೆ ಇದೆ, ಕಡಿಮೆಲಿದೆ. ಮತ್ತು ಇಲ್ಲೆಲ್ಲ ಅಕ್ಕಪಕ್ಕ ವಿಚಾರಿಸಿದ್ರೆ ಎಲ್ಲ ಕುಂಟೆ ಲೆಕ್ಕದಲ್ಲಿ ಎಲ್ಲ 2.5 ಲಕ್ಷ 3 ಲಕ್ಷ ರೂಪಾಯಿ ಕುಂಟೆ ಹೇಳ್ತಾರೆ ಸರ್.
ಈಸ್ಟ್ ಇದು ಬರುತ್ತೆ, ಈಸ್ಟ್ ಈ ಕಡೆ ಬರುತ್ತೆ, ಈಸ್ಟ್ ವೆಸ್ಟ್.
ಹಾಂ ಇದಲ್ಲ. ಹ್ಞೂ, ಇದು ಹಳ್ಳ. ಇಲ್ಲಿ ಮೋರಿ ಬರ್ತದೆ ಅನ್ಕೋತೀನಿ, ಏನೋ ಒಂದು ಪೈಪ್ ಏನೋ ಬರ್ತದೆ ಇಲ್ಲಿ. ಇಲ್ಲಿ ಪೈಪ್ ಅಟ್ಯಾಚ್ ಮಾಡಿ ಸರ್. ಇಲ್ಲಿ ಒಳಗಡೆಗೆ ಎಂಟ್ರೆನ್ಸ್ ತೊಗೋಬೇಕು ಸರ್ ನೀಟಾಗಿ.
ಹ್ಞೂ ಹ್ಞೂ
ಮೇನ್ ರೋಡ್ ಅಟ್ಯಾಚ್ ಸರ್ ಅದು.
ಹ್ಞೂ.
ಯಾವುದಕ್ಕಾದರೂ ಒಂದಿನ ಯೂಸ್ ಆಗುತ್ತೆ, ಅಷ್ಟು ಕಂಡಮ್ ಏನಿಲ್ಲ ಅಂತ. ಒಂದು ಬೋರ್ವೆಲ್ ಕೂಡ ಇದೆ
ಎಷ್ಟು?
ಸರ್. ಇದು 45 ಲ್ಯಾಕಲ್ಲಿ ಇದ್ದಾರೆ ಸರ್ ಎಕರೆಗೆ.
ಹ್ಞೂ
ಅಂದರೆ ಬೇರೆಯವರೆಲ್ಲ 1 CR ಮೇಲಿದ್ದಾರೆ ಸರ್. ಬೇರೆಯವರು ಯಾಕ ಪಕ್ಕದವರೆಲ್ಲ 1 CR ಮೇಲಿದ್ದಾರೆ.
ಹ್ಞೂ
ಇವರು ಸ್ವಲ್ಪ ಹಳ್ಳ ಅವು ಇವು ಅಂತ ಹೇಳಿದಾಗ ಅವರು ಮನ್ಸು ಬೇಜಾರಾಗಿ ಇವರು 80 ಲ್ಯಾಕಲ್ಲಿ ಇದ್ರು ಸರ್ ಸ್ಟಾರ್ಟಿಂಗಲ್ಲಿ.
ಹ್ಞೂ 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 ಹ್ಞೂ
80 ಲ್ಯಾಕ್ ಹೇಳಿ ಆಗಾಗ ಅಯ್ಯಯ್ಯೋ ಹಂಗೆ ಹಿಂಗೆ ಅನ್ಕೊಂಡು ಎಳ್ದಾಡ್ಕೊಂಡು ಇಲ್ಲೇ ಮಿನಿಮಮ್ ನನಗೆ ಗೊತ್ತಿರಂಗೆ 1.5 ವರ್ಷದಿಂದ ಎಳ್ದಾಡ್ತೀವಿ ಸರ್. ಇದು ಇನ್ನೂ ಯಾರಿಗೂ ಆಗಿಲ್ಲ.
ಹ್ಞೂ ಹ್ಞೂ
ಡಾಕ್ಯುಮೆಂಟಲ್ಲೆಲ್ಲ ಕರೆಕ್ಟಾಗಿದೆ.
ಹ್ಞೂ
ಮೋಹನ್ ದಾಸನ್ ಅವ್ರ ಹೆಸರಿಗೆ 72 ಅಲ್ಲೇ ರಿಜಿಸ್ಟರ್ ಆಗಿದೆ.
ಹ್ಞೂ.